ಹಾಯ್ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನನಗೆ ನೋಡಿ ಇವಾಗ ಹುಷಾರಿಲ್ಲ, ಚೆನ್ನಾಗಿದ್ದೀನಿ ಅಂತ ಹೇಳಕ್ಕೆ ನನಗೆ ಮಾತೇ ಬರ್ತಾಯಿಲ್ಲ ನೋಡಿ. ಮಳೆ ಬರ್ತಾಯಿದೆ. ನಾನು ಇವಾಗ ಲಾಗ್ ಸ್ಟಾರ್ಟ್ ಮಾಡಿ ನೋಡಿರಿ. ನಾಲ್ಕು ದಿನ ಆಯ್ತು ರೀ ವಿಡಿಯೋನ ಹಾಕಿಲ್ಲ. ಸ್ವಲ್ಪ ಆರಾಮಾಗಿದ್ದಾರೆ ಈಗ ಇವಾಗ ನನಗೆ. ನಮ್ಮ ಟೈಮ ಸರಿ ಇಲ್ಲ ಅನ್ಕೋತೀನಿ ನೋಡಿರಿ ನಾನು. ಯಾಕಂದರೆ ನನಗೊಂದು ಸ್ವಲ್ಪ ಆರಾಮಿಲ್ಲತ್ತೆ. ನಾ ಮನೆಗೆ ದವಾಖಾನೆಗೆ ಹೋಗಿದ್ದೆ ರೀ ಬಿಜಾಪುರಕ್ಕೆ. ಶನಿವಾರ ಹೋಗಿನ್ರೆ, ಶುಕ್ರವಾರದ ವಿಡಿಯೋ ಬಿಟ್ಟಿನಿ, ಶನಿವಾರದ ಆಗಿಲ್ಲ ನೋಡಿರಿ. ಇವಾಗ ನನಗೆ ಆರಾಮಿಲ್ಲ, ದವಾಖಾನೆಗೆ ಹೋದೆ. ನನ್ನ ಮಗಗೆ ಕೂಡ ಆರಾಮಿಲ್ಲ ರೀ. ಏನು ಮಾಡೋದು ನೋಡಿರಿ. ಮಕ್ಳಿಗೆ ಏನಾರು ಆಯ್ತಂದರೆ ತಾಯಿ ತಾಯಿಗಂತೂ ಹಿಡಿಲಾ ಹಿಡಿಲಾರ್ದಷ್ಟು ನೆಮ್ಮದಿ ಹಾಳಾಕೈತೆ ನೋಡಿರಿ. ಅದಕ್ಕೆ ಅದಕ್ಕೆ ರೀಸನ್ ಅಂದರೆ ನಾನೇ ನೋಡಿ. ನನಗೆ ಹುಷಾರಿಲ್ಲ ಅಂಥೇಳಿ ಹಾಸ್ಪಿಟಲ್ಗೆ ಹೋಗಿದ್ದೆ ನಾನು. ಎರಡು ಎರಡು ದವಾಖಾನೆ ತೋರ್ಸೀನಿ ರೀ. ನನ್ನ ಕೇರೇ ಮಾಡಲಿಲ್ಲ, ನನ್ನ ಮಗನಿಗೆ ಹಿಂಗಾಗೈತೆ ಅಂಥೇಳಿ. ನನಗಂತೂ ಮಾತಾಡೋಕ್ಕೆ ಗಂಟ್ಲು ಇದು ಆಗಾಕತ್ತೈತೆ ನೋಡಿರಿ. ಹಾಗೆ ವಿಡಿಯೋ ಮಾಡಾಕತ್ತೀನಿ ರೀ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗೈತೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ನಿಮ್ಮ ಅನಿಸಿಕೆ ಅಭಿಪ್ರಾಯನ ತಿಳಿಸಿ ಕಮೆಂಟ್ ಮಾಡಿರಿ. ವಿಡಿಯೋ ಹಾಕಿಲ್ಲ ಅಂತ ಯಾರೂ ಬೇಜಾರು ಮಾಡ್ಕೋಬೇಡ್ರಿ. ಹಾಕ್ತೀನಿ ರೀ, ನಂಗೆ ಸ್ವಲ್ಪ ಹುಷಾರಾಯ್ತಂದ್ರೆ ಹಾಕ್ತೀನಿ ರೀ ವಿಡಿಯೋ, ರೆಸಿಪಿದು ಅದು ಎಲ್ಲ ಹಾಕ್ತೀನಿ ರೀ. ನಿನ್ನೆನೇ ಬಂದೀವಿ ರೀ ಹಾಸ್ಪಿಟಲ್ದಿಂದ, ನಿನ್ನೆನೇ ಬಂದೆ ನೋಡಿರಿ.
ಯಾರೂ ಬೇಜಾರು ಮಾಡ್ಕೋಬೇಡ್ರಿ, ವಿಡಿಯೋ ಹಾಕ್ತೀನಿ ರೀ. ವಿಡಿಯೋ ನಾನು ಯೂಟ್ಯೂಬ್ ಏನು ಬಿಟ್ಟಿಲ್ಲ ರೀ. ಒಬ್ಬೊಬ್ರು ಯೂಟ್ಯೂಬ್ನ ಬಂದ್ ಮಾಡ್ಯಾರ ಅಂತ ಅನ್ಕೊಳಕತ್ತಾರೆ. ಇಲ್ಲ ರೀ, ನಾ ಏನು ಯೂಟ್ಯೂಬ್ ಬಂದ್ ಮಾಡಿಲ್ಲ, ಹಾಕ್ತೀನಿ ರೀ. ಆರಾಮಿಲ್ಲ ತಕ್ಷಣ ಹಾಕಿಲ್ಲ ರೀ. ಮನೆ ಟೈಮ್ ಸರಿ ಇರ್ಲಿಕ್ಕಂದ್ರೆ ಯಾವ ವಿಡಿಯೋ ಯಾವ ಯಾವುದೇ ಮಾಡಕ್ಕೆ ಇಂಟ್ರೆಸ್ಟ್ ಆಕೈತೆ ನೋಡಿರಿ. ಯಾರೋ ಒಬ್ರು ಕಮೆಂಟ್ ಮಾಡಾಕತ್ತಾರೆ ರೀ, ಟೈಮ್ ನಿಮ್ಮ ವಿಡಿಯೋ ಬ ಯೂಟ್ಯೂಬ್ ಬಂದ್ ಆಯ್ತೇನೋ, ನಾಲ್ಕು ವಿಡಿಯೋ ಹಾಕಿಲ್ಲ ತನ್ನತ್ತಾರೆ, ಈ ಥರ ಕಮೆಂಟ್ ಮಾಡ್ತಾರೆ ನೋಡಿರಿ. ಅನ್ಕೋತಾರೆ, ಏನು ಮಾಡೋದ್ರಿ ಅವರಿಗೆ? ಅವ್ರಿಗೆ ಉತ್ತರ ಕೊಡ್ತೀನಿ ರೀ. ನನಗೆ ಆರಾಮಿಲ್ಲ ಅಂದ್ರೆ ಮೀರಿ ವಿಡಿಯೋ ಮಾಡಾಕತ್ತೀನಿ ರೀ. ಅವ್ನಿಗೆ ಆರಾಮಾಗೈತೈತೆ, ಮನೆಗೆ ಕರ್ಕೊಂಬ ಮನೆಗೆ ಹೋಗ್ಬೇಕಂತ ನಾವು ಅಲ್ಲಿ ತಯಾ ತಯಾರಾದೀವಿ ರೀ. ಹೋದೀವಿ ರೀ. ಹೋಗಾನ ಕಾ ಆಟೋದಾಗ ಬ್ಯಾಡಕ್ಕ, ಗಾಳಿ ಬಿಡ್ತೈತಿ, ಕಾರ್ ತೊಗೊಂಡು, ನಮ್ಮದೇ ಕಾರ್ ಐತಿ, ಡ್ರೈವರ್ ಅದಾನ ಹೆಂಗಾದ್ರು ಅಂತೇಳಿ ಕಾರ್ನ್ಯಾಗ ತೊಗೊಂಡು ಹೋದಿವಿ. ಹೋಗೋಣ ಅಲ್ಲಿ ಡಾಕ್ಟ್ರ್ ಹೋಗುದ್ರಾಗನ ಇಪ್ಪತ್ತು ನಿಮಿಷ ಬಿಟ್ಟು ಬರ್ತಾನಂದ, ಅರ್ಧ ತಾಸು ಮ್ಯಾಗಾದ್ರೂ ಬರಲಿಲ್ಲ ಅವ್ನು ಡಾಕ್ಟ್ರ್. ಬರ್ಲಾರ ಬೆಟ್ಟಕ್ಕೆ ಮತ್ತೊಬ್ಬ ಡಾಕ್ಟ್ರ್ ಇದ್ರೆ ಅವ್ನು ಚೆಕ್ ಮಾಡಿ ಒಂದು ಇಂಜೆಕ್ಷನ್ ಮಾಡಿದ್ರೆ ಅಲ್ಲಿ ತನಕ ಮತ್ತು ಮೆ ಗುಳ್ಗಿನೂ ಬರ್ದು ಕೊಟ್ಟಿದ್ರು ಅವ್ನು ಡಾಕ್ಟ್ರು. ಹೇಳೋಣ ರೀ, ಮೂರು ಒಂದು ಅರ್ಧ ತಾಸು ಬಿಟ್ರಿ ಇವು ಮೂರು ಗುಳಿಗೆ ಹಾಕ್ರಿ, ಕುಂಡ್ರಿ, ಬಂದು ಡಾಕ್ಟ್ರ್ ಬರೋಣ ಏನಂಬುದು ಹೇಳ್ತಾರೆ ಅಂತ ನಾನು ರೀ. ಕೂತೀವ್ರಿ. ಏನೋ ಸ್ವಲ್ಪನೂ ಕಮ್ಮಿ ಆಗವಲ್ಲ ಅದು ರೀ ಅವ್ನಿಗೆ. ಕಮ್ಮಿ ಆಗ್ಲಾರ ಬಟ್ಟೆಕನ ಅವ ಬ್ಲಡ್ ಚೆಕ್ ಮಾಡ್ಬೇಕಾಕೈತ್ರಿ ಇವ್ನಿಗೆ ಏನಾಗೈತಿ. ಅಟ್ಟೆಲ್ಲ ಆಯ್ತು ರೀ. ಬ್ಲಡ್ ಚೆಕ್ ಮಾಡೋದು ಮುಂಜಾನೆ ಯಾರೇ ಬಂದೀವಿ ರೀ. ಮನೆಗೆ ಬರೋದ್ರಾಗ ಒಂದು ಆಗಿತ್ತು ಟೈಮ್. ಊಟ ಮಾಡಿಸಿ ಎಲ್ಲ ಅವನಿಗೆಲ್ಲ ಗುಳಿಗೆ ಅದೆಲ್ಲ ಕೊಡಿಸಿ ಮಕ್ಕೊಂಡೀವಿ ರೀ. ಮಕ್ಕೊಳ್ಳೋಣ ರಾತ್ರಿ ಎರಡೂವರೆ ಆಗಿತ್ತು ಟೈಮ್. ಎರಡೂವರೆ ಪೂರ ಎಲ್ಲ ಮೈಯಾಗಿಂದ ಬೆವ್ರು ರೀ. ನೀರು ಹಸಿ ಅರ್ಬಿ ಹೆಂಗೆ ತೋರ್ಸಿದಾಗ ಅರ್ಧಂಬರ್ಧ ತೋದಿರ್ತೈತೆ ನೋಡಿರಿ, ಅದಕ್ಕಿಂತ ಹೆಚ್ಚಾಯ್ತು ರೀ ಅವ್ನ ಮೈಯಾನ ಜ್ವರ. ಒಮ್ಮೆ ಇಳಿದಿದ್ದು ಕಡಿಮೆನ ಆಗಿಬಿಟ್ಟು ನೋಡಿರಿ. ಯಾರೂ ನೆಗ್ಲೆಕ್ಟ್ ಮಾಡಬೇಡ್ರಿ ಸಣ್ಣ ದವಾಖಾನೆ ಅಂಥೇಳಿ.
ಮಕ್ಳ ಬಗ್ಗೆ ಅಂತೂ ಯಾರೂ ನೆಗ್ಲೆಕ್ಟ್ ಮಾಡಬೇಡ್ರಿ. ನಾನೊಬ್ಬಳು ನೆಗ್ಲೆಕ್ಟ್ ಮಾಡಿ ನಾನು ಏನು ಅನ್ಭವ್ಸೋದು ಅನ್ಭವಿಸ್ಬಿಟ್ಟೆ ರೀ. ಅವತ್ತೊಂದು ದಿನ ರಾತ್ರಿ, ಒಂದಿನ ಸಂಡೇ ದಿನ ಒಂದಿನ ರೀ, ರಾತ್ರಿ ಮುಂಜಾನೆ ಆರರ ತನಕ ನೋಡ್ರಿ, ಆರು ಏಳರ ತನಕ ರೀ ನಿದ್ದೆನೇ ಇಲ್ಲ ರೀ ನನಗೆ. ನಾನು ಸಣ್ಣ ಸಣ್ಣ ಮಕ್ಕಳಿದ್ದಾಗ ಹೆಂಗೆ ಕೇರ್ ಮಾಡ್ತೀನಿ ನೋಡಿರಿ, ಆ ಥರ ಆಗಿಬಿಡ್ತು ರೀ ಅವ್ನ್ದು ಅವತ್ತು. ನನ್ನ ಥರ ಯಾರೂ ನೆಗ್ಲೆಕ್ಟ್ ಮಾಡಬೇಡ್ರಿ, ಮಕ್ಳ ಬಗ್ಗೆ ಕಾಳಜಿ ಮಾಡಿರಿ. ಕಾಳಜಿ ಅಂದ್ರೆ ಎಲ್ಲರೂ ಮಾಡೇತಾರೆ. ಸಣ್ಣ ದವಾಖಾನೆ ಅಂತ ನಂಗೆ ಬಡತನ ಅಂತೇಳಿ ಸಣ್ಣ ದವಾಖಾನೆ ಅಂತ ನಾವು ಡಬಲ್ ಕೊಟ್ಟು ಬಂದೀವಿ ನೋಡಿರಿ ಅವತ್ತಲ್ಲಿ. ಒಂದೇ ದಿನದಾಗ ರೆಸ್ಟ್ ಆಗ್ಬೇಕಾಗೈತೆ ರೀ. ಅದನ್ನೇನು ಅಮೌಂಟ್ ಹೇಳಿ ಏನು ಯಾರೂ ನಂಬಂಗಿಲ್ಲ ರೀ. ನಂಬುವಂಗೂ ಹೇ ನಮ್ಮ ಅದು ಹೇಳೋರು ಮೀರಿ ಹೇಳ್ಕೊಂಡ ನೋಡಿ ಮಗನಿಗೆ ದವಾಖಾನೆಗೆ ಹಾಕಿದ್ದು ಹೇಳ್ಕೊಂಡ ನೋಡ ನೋಡ ಅನ್ಕೋತೀರಿ ಮತ್ತು ಅದ್ರ ಬಗ್ಗೆನೂ. ಅದಕ್ಕಂತ ನೋಡಿರಿ ಅವಾಗ ನನಗೆ ಕೇರ್ ಮಾಡ್ಕೊಲಿಲ್ಲ ರೀ, ನನ್ನ ಮಗನಿಗೆ ಆರಾಮಾಗೈತಿ. ಇವಾಗ ನೋಡಿರಿ ಎರಡು ದಿನ ಆಯಿತು, ನನಗೆ ಫುಲ್ ಸೀರಿಯಸ್ ಆಗಿಬಿಟ್ಟೀನಿ ರೀ. ನಿನ್ನೆ ರಾತ್ರಿ ರೀ ಒಬ್ರು ಅಕ್ಕಾರ ಫೋನ್ ಹಚ್ಚಿದ್ರಿ, ಯಾಕೆ ರೀ ಹುಡುಗಗೆ ಹಿಂಗಾಗೈತೆ ರೀ ಅಂತೇಳಿ. ಅವ್ರ ಜೊತೆ ಮಾತಾಡೀನಿ ರೀ ರಾತ್ರಿ ಹತ್ತುವರೆ ತನಕ ರೀ. ಅವ್ರ ಫೋನ್ ಇಟ್ಟಿಂದ್ರೆ ಅವ್ರದ್ದೇ ವಿಡಿಯೋ ನೋಡಾಕತ್ತೀನಿ ರೀ. ವಿಡಿಯೋ ನೋಡ್ಕೋತ ನೋಡ್ಕೋತ ಒಮ್ಮೆ ಥಂಡಿ ಜ್ವರ ರೀ, ಫುಲ್ ಥಂಡಿ ಜ್ವರ ರೀ. ಅಷ್ಟು ಎರಡು ಹೊಚ್ಚು ರೀ ಥಂಡಿ ತಡ್ಕೊಳಕ್ಕಾಗವಲ್ತು ರೀ. ಗುಳ್ಗೆ ಇದ್ದು ರೀ, ಆ ಗುಳ್ಗೆ ತೊಗೊಂಡೇ ಮಕ್ಕೊಂಡೇನಿ ರೀ ನಾ ಅಷ್ಟಾಗಲಿ. ಮತ್ತೆ ಮೂರು ಗುಳ್ಗೆ ರೀ, ಮತ್ತು ಮೂರು ಗುಳ್ಗೆ ತೊಗೊಂಡು ಬಿಸ್ನೀರು ಕಾಸ್ಕೊಂಡು ಬಿಸ್ನೀರು ಕುಡಿದು ಇವು ಬರೋಬ್ಬರಿ ಹನ್ನೆರಡುವರೆ ತನಕ ರೀ, ಹನ್ನೆರಡುವರೆ ಒಂದರ ತನಕ ನೋಡಿರಿ ಅಷ್ಟು ಥಂಡಿ ಜ್ವರ ಬಿಟ್ಬಿಟ್ಟು ರೀ. ಮುಂಜಾನೆ ಟೈಮ್ ಹನ್ನೆರಡು ಆಗೈತೆ ರೀ, ಇನ್ನೂ ನಾಷ್ಟ ಇಲ್ಲ ಏನೂ ಇಲ್ಲ, ಜಳಕಿಲ್ಲ ರೀ. ಚಹಾ ಒಂದು ಸ್ವಲ್ಪ ಕರಿ ಚಹಾ ಮಾಡ್ಕೊಂಡು, ಹಾಲಿನ ಚಾನ ಅಲರ್ಜಿ ಇದ್ದವ್ರಿಗೆ ಇದು ಆಗ್ತೈತೆ ಅಂತೇಳಿ ಹಾಲಿನ ಚಹಾ ಮಾಡಿ ಮಾಡಲಿಲ್ಲ ರೀ. ಕರಿ ಚಹಾ ಮಾಡ್ಕೊಂಡು ಒಂದು ಬಿಸ್ಕಿಟ್ ತಿಂದ್ರಿ, ಸ್ವಲ್ಪ ಒಂದು ಗುಳ್ ಗುಳ್ಗೆ ತೊಗೊಂಡು ಒಂದು ಸ್ವಲ್ಪ ರೆಸ್ಟ್ ಮಾಡಿ ಎದ್ದನಂದ್ರು ಈ ಥರ ಆಗೈತೆ ನೋಡಿರಿ ನನಗೆ. ಪ್ಲೀಸ್ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಕತಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ. ವಿಡಿಯೋ ಹಾಕ್ತೀನಿ ರೀ. ಇನ್ನು ನಾವೆಲ್ಲ ಎಲ್ಲೆಲ್ಲಿ ಹೋಗಿ ಬಂದೀವಿ ರೀ ಆರಾಮಾದಿಂದ ನನ್ನ ಮಗನಿಗೆ ತೊಗೊಂಡು ಅವೆಲ್ಲ ಬರ್ತಾವೆ ರೀ. ವಿಡಿಯೋನ ಮಿಸ್ ಮಿಸ್ ಮಾಡ್ಲಾರ್ದಾಗ ಹಾಕ್ತೀನಿ ರೀ. ಪ್ಲೀಸ್ ಸಪೋರ್ಟ್ ಮಾಡಿರಿ.